Hi hello friends, welcome back to my channel. ಇವತ್ತು ನಾನು ಇನ್ನೊಂದು ಸೂಪರ್ ಡೂಪರ್ ಆಗಿರೋ ಕಾಂಬಿನೇಷನ್ ಸೀರೆ ತೋರಿಸ್ತಾ ಇದ್ದೀನಿ. ಈ ಸೀರೆ ನಾನು ಪೂರ್ತಿ ತೋರ್ಸೋಕ್ಕೂ ಮುಂಚೆ ಮೈಸೂರಲ್ಲಿ K S I C second sale ಹಾಕಿದ್ರಂತೆ, thirty percent discount ಅಂತ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತಂತೆ. ಯಾರ್ಯಾರು ಫಸ್ಟ್ ಫಸ್ಟ್ ಹೋದರೂ ಅವ್ರಿಗೆ ಒಳ್ಳೊಳ್ಳೆ ಸ್ಯಾರೀಸ್ ಸಿಕ್ತಂತೆ. ಅದು ಕೆಲವು ಆ ವಿಷಯ ನಾನು ಕೆಲವು ವೀಡಿಯೋಸ್ ನೋಡಿದೆ, ತುಂಬಾ ಕ್ರೌಡ್ ಇತ್ತಂತೆ. ಒಬ್ಬೊಬ್ಬರು ಹೋದರೆ ಏನೂ ಸಿಗ್ತಾ ಇರಲಿಲ್ವಂತೆ. ಹೋಗಬೇಕು ಅಂದರೆ ಗುಂಪು ಹಾಕ್ಕೊಂಡು ಹೋಗಬೇಕು, ಒಂದಷ್ಟು ಬಾಚ್ಕೋಬೇಕು, ಯಾವುದು ಇಷ್ಟ ಇದ್ದರೆ ಅದು ತೊಗೋಬೇಕು, ಮಿಕ್ಕಿದ್ದಲ್ಲೇ ಇಟ್ಬಿಡಬೇಕು. ಇದು ಅಲ್ಲಿ ಹೋದಾಗ ಬೇಕಾಗಿರೋ ಅಂಥ ಒಂದು ಪ್ಲ್ಯಾನಿಂಗು. ಸೊ ಪ್ಲ್ಯಾನಿಂಗ್ ಇಲ್ಲದೆ ಹೋಗೋಕ್ಕಾಗಲ್ವಂತೆ. ಇದು ಟಿಪ್ಸಾಗಿ ತೊಗೊಳ್ಳಿ. ಇದು ನಾನು ಬೇರೆ ಯಾರೋ ಹೇಳಿದ್ದು ಕೇಳಿದ್ದು, ನನಗೂ ಗೊತ್ತಿಲ್ಲ. ಯಾಕಂದರೆ ನಾನು ಯಾವತ್ತೂ ಈ ಥರ ಸೆಕೆಂಡ್ ಸೇಲ್ಗೆ ಹೋಗಿಲ್ಲ. ಬೆಂಗಳೂರಲ್ಲೂ ಈ ಟೂ ಮಂತ್ಸು ತ್ರೀ ಮಂತ್ಸು ಆದಮೇಲೆ ಹಾಕ್ತಾರಂತೆ. ಇನ್ ಕೇಸ್ ನನಗೆ ಮುಂಚೆನೇ ಗೊತ್ತಾದರೆ ನಿಮಗೆ ಖಂಡಿತ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ ಅದರ ವಿಷಯ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಹೋಗಿ ತೊಗೊಳ್ಳಿ. ಸೆಕೆಂಡ್ ಸೇಲ್ ಅಂತಂದರೆ ಯೂಸ್ ಮಾಡಿರೋ ಸೀರೆಗಳಲ್ಲ, ಈ ಸೀರೆಗಳಲ್ಲೇ ಏನಾದರೂ ಸ್ಮಾಲ್ ಡ್ಯಾಮೇಜಸ್ ಇದ್ದು ಅದು ಗೊತ್ತಾಗದೇ ಇರೋವಂಥ ಡ್ಯಾಮೇಜಸ್ ಇದ್ದರೆ ಅದನ್ನೆಲ್ಲ ಸೆಕೆಂಡ್ ಸೇಲ್ ಅಂತ ಹಾಕ್ತಾರೆ ಅಷ್ಟೇ. ಯೂಸ್ಡ್ ಮಾ ಯೂಸ್ ಮಾಡಿ ಇದಾಗಿರೋ ಸೀರೆಗಳಂತೂ ಅಲ್ಲ ಅದು. ಸೊ ಇವತ್ತು ನಾನು ತೋರಿಸ್ತಾ ಇರೋ ಸೀರೆ ನೋಡಿ, ಬ್ಯೂಟಿಫುಲ್ ಇಂಕ್ ಬ್ಲೂಗೆ ಬ್ಲ್ಯಾಕ್ ಬಾರ್ಡರು. ಈ ಸೀರೆ ರೇಟು ಅದೆಲ್ಲ ನಾನು ಹೇಳ್ತೀನಿ ಕೊನೆಯಲ್ಲಿ, ಎಲ್ಲಿ ತೊಗೊಂಡಿದ್ದು ಎಷ್ಟು ಅಂತೆಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಸೀರೆ ಪೂರ್ತಿ ಹೇಗೆ ಇದೆ ಅನ್ನೋದು ನೋಡ್ಕೊಂಬಂದ್ಬಿಡೋಣ. ಆಮೇಲೆ ಫ್ರೆಂಡ್ಸ್, ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ. ಸೀರೆಗಳು ಯಾಕೆ ನಾನು ಒಂದೊಂದೇ ತೋರಿಸ್ತೀನಿ ಅಂದರೆ, ನಾನು ತೋರಿಸೋದೇ ಈ ಸೀರೆ, ನನಗೆ ಇದು ಬಿಟ್ಟು ನಾನು ಬೇರೆ ಏನೂ ಕಂಟೆಂಟ್ ಮಾಡಲ್ಲ. ಸೊ ಯಾರೆಲ್ಲ ಮೈಸೂರು ಸಿಲ್ಕ್ ಸೀರೆಗೆ ಫ್ಯಾನ್ಗಳಿದ್ದೀರಾ, ಮೈಸೂರು ಸಿಲ್ಕ್ ಸೀರೆ ಅಂದರೆ ಇಷ್ಟಪಡೋರಿದ್ದೀರಾ, ಅವರಿಗೋಸ್ಕರನೇ ಒಂದೊಂದು ಡಿಫ್ರೆಂಟಾಗಿರೋದು ನಾನು ಹಾಕ್ತೀನಿ. ಆ್ಯಂಡ್ ನಾನು ಎಲ್ಲನೂ ನಂದೇ ಅಂತ ಅಲ್ಲ, ಇದು ಕೆಲವು ನನ್ನ ಫ್ಯಾಮಿಲಿ ಮೆಂಬರ್ಸ್ದಿದೆ, ನನ್ನ ಫ್ರೆಂಡ್ಸ್ದಿದೆ. Because ನಮ್ಮ ಸರ್ಕಲಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿನ ಲೈಕ್ ಮಾಡೋರು ತುಂಬ ಜನ ಇದ್ದಾರೆ ಆ್ಯಂಡ್ ಒಳ್ಳೊಳ್ಳೆ ಕಲೆಕ್ಷನ್ ಇಟ್ಕೊಂಡಿರೋರು ಇದ್ದಾರೆ. ಸೊ ಎಲ್ಲರಿಗೂ ಕಾಂಬಿನೇಷನ್ಸ್, ಕೆಲವು ಕಾಂಬಿನೇಷನ್ಸ್ ಈಗ ಬರ್ತಾನೇ ಇಲ್ಲ. ಸೊ ಆ ಥರ ಇರೋವಾಗ ಹೇಗೆ ತೊಗೊಳ್ಳೋದು, ಎಂಥ ಕಾಂಬಿನೇಷನ್ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಐಡಿಯಾ ಬರಲಿ ಅಂತ ಹೇಳ್ತೀನಿ ಅಷ್ಟೇ. ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಕೆಲವರು ತುಂಬ ಬೇಡದೇ ಇರೋದು ಹೇಳ್ತೀರಾ ಅಂತ ಕಮೆಂಟು ಬಂದಿದೆ. ಆಮೇಲೆ ಏನು ಯಾರ ಹತ್ರನೂ ಇಲ್ಲದೇ ಇರೋದಾ ಇದು ಅಂತಲೂ ಕಮೆಂಟ್ ಬಂದಿದೆ. ನೋ ಪ್ರಾಬ್ಲಮ್, ಇಲ್ಲದೇ ಇರೋದೋ ಇದೆಯೋ ನಾನು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಯಾರಿಗಾದರೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರು, ಇವಾಗ ನನಗೂ ನನ್ನ ಹತ್ರನೂ ಒಂದು ಹದಿನೈದು ಸೀರೆ ಇದ್ರೂ ಇನ್ಯಾರ ಹತ್ರ ಇನ್ನೇನಿದೆ ಅಂತ ನೋಡೋ ಇಂಟ್ರೆಸ್ಟ್ ಇರುತ್ತೆ. ಬೇಸ್ಡ್ ಆನ್ that ಅಷ್ಟೇ ನಾನು ತೋರಿಸ್ತಾ ಇರೋದು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಹೇಳೋದ್ನೆಲ್ಲ ಎಲ್ಲ ನಂದೇ ಅಲ್ಲ, ನನ್ನ ಫ್ರೆಂಡ್ ಸರ್ಕಲಲ್ಲೂ ಇದೆ ಆ್ಯಂಡ್ ನನ್ನ ರಿಲೇಟಿವ್ಸಲ್ಲೂ ಇದೆ. ಸೊ ಎಲ್ಲ ಕಲೆಕ್ಟಿವ್ ಆಗಿ ತೋರಿಸ್ತಾ ಇದ್ದೀನಿ, ಒಂದು ಐಡಿಯಾ ಬರಲಿ ಅಂತ ಅಷ್ಟೇ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ನಾನು ಒಂದು online K S I C ವೆಬ್ಸೈಟಲ್ಲೇ order ಮಾಡಿ ಒಂದು ಸೀರೆ ತರಿಸ್ಕೊಂಡೆ. ಇನ್ ಕೇಸ್ ನಿಮ್ಗೆ ಯಾರಿಗಾದರೂ ಅದರ ಇನ್ಫಾರ್ಮೇಷನ್ ಬೇಕಂದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಕೊಡ್ತೀನಿ, ಅದರದ್ದೇ ಒಂದು ವೀಡಿಯೋ ಮಾಡ್ತೀನಿ. ಹೇಗೆ ಅದನ್ನು ನಾನು ಆರ್ಡ್ರ್ ಮಾಡಿದೆ, ಎಷ್ಟು ದಿನಕ್ಕೆ ಬಂತು, ಅದು ವರ್ತ ಆರ್ಡ್ರ್ ಮಾಡಿ ತರಿಸ್ಕೊಳ್ಳೋದು, ತರಿಸ್ಕೊಂಡ್ರೆ ಯಾವ್ಯಾವ ಥರ ಡಿಸೈನ್ಸ್ ತರಿಸ್ಕೋಬೋದು ಅನ್ನೋದು ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಸೀರೆ ಪೂರ್ತಿ ನೋಡ್ಕೊಂಬರೋಣ, ಆಮೇಲೆ ಇದರ ರೇಟು ಅದೆಲ್ಲ ಹೇಳ್ತೀನಿ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ ನೋಡಿ ಒಂದು ಎನ್ಕರೇಜ್ಮೆಂಟ್ ಕೊಡಿ ಅಷ್ಟೇ ನಾನು ಕೇಳೋದು. ಲೈಕ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಎಷ್ಟು ಲೈಕ್ಸ್ ಬಂದರೆ ನಂಗೆ ಅಷ್ಟು ಎನ್ಕರೇಜ್ಮೆಂಟ್ ಇರುತ್ತೆ, ಅಷ್ಟು ಚೆನ್ನಾಗಿ ನನ್ನ ವೀಡಿಯೋ ರೀಚ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ ಸೀರೆ ಪೂರ್ತಿ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಸೀರೆ ಹೇಗಿತ್ತು ಅಂತ. ಪೂರ್ತಿ ಸೀರೆ ತೋರಿಸಿದ್ದೀನಿ ನಾನು, ಸೆರಗು ಹೇಗಿದೆ ಆ್ಯಂಡ್ ಪೂರ್ತಿ ಬಾರ್ಡರ್ ಹೇಗಿದೆ ಹತ್ತಿರದಿಂದ ತೋರಿಸಿದ್ದೀನಿ. ಇನ್ನು ಇವಾಗ ಈ ಸೀರೆ ರೇಟ್, ಸೀರೆ ಪ್ರೈಸ್ ಎಷ್ಟು? ಸೀರೆ ಪ್ರೈಸು ಬಂದು ಇದು ನನಗೆ ನೆನಪಿರೋ ಹಾಗೆ twenty five to thirty thousand ಮಧ್ಯದಲ್ಲಿ ಬರುತ್ತೆ. Because ಇದು ಬಾರ್ಡ್ರ್ ಅಗಲ ಇದೆ, ಡಬಲ್ ಫ್ಲವರ್ ವೀವಿಂಗ್ ಇದೆ. ಸೊ ಎಷ್ಟು ಜರಿ ಜಾಸ್ತಿ ಇರುತ್ತೆ ಅಷ್ಟು ಕಾಸ್ಟ್ ಜಾಸ್ತಿ ಕೆ ಎಸ್ ಐ ಸಿ ಸೀರೆ ಅಂತ ಎಲ್ಲರಿಗೂ ಗೊತ್ತು. ಯಾಕಂದರೆ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ಅವ್ರೆಲ್ಲರಿಗೂ ಕೆ ಎಸ್ ಐ ಸಿ ಸೀರೆ ಅಂದರೆ ಇಷ್ಟ ಇದ್ದುಕೊಂಡೇ ನೋಡ್ತಾ ಇದ್ದೀರಾ ಅನ್ನೋದು ನನಗೆ ಗೊತ್ತು. ಸೊ ಇದು ರೇಟು ನಾನು ಎಲ್ಲಿ ತೊಗೊಂಡೆ ಇದು ಅಂತ ಹೇಳ್ತೀನಿ. ಇದು ಕೆ ಜಿ ರೋಡಲ್ಲಿ ತೊಗೊಂಡೆ ನಾನು. ಕೆ ಜಿ ರೋಡಲ್ಲಿ ಯಾಕೆ ತೊಗೊಂಡೆ ಅಂತಂದರೆ ಬೆಂಗಳೂರಿಂದ ಔಟ್ಸೈಡ್ ಬೆಂಗಳೂರಿಂದ ಹೋಗೋರಿಗೆ ತುಂಬ ಹತ್ರದ ಶೋರೂಮ್ ಅಂದರೆ K G road showroom. K G road showroom ಹೇಳದ್ನಲ್ಲ, K G road showroom Majestic ಸರೌಂಡಿಂಗಲ್ಲೇ ಇರೋದ್ರಿಂದ ಮೈಸೂರು ಬ್ಯಾಂಕ್ ಸರ್ಕಲ್ಲಿಂದ ಒಂದು ಚೂರು ಟುವರ್ಡ್ಸ್ ಮೆಜೆಸ್ಟಿಕ್ ಹೋದರೆ ಅಲ್ಲೇ ಕೆ ಜಿ ರೋಡ್ ಸಿಗುತ್ತೆ. F K C C I building ಅಂತ ಆ ಬಿಲ್ಡಿಂಗ್ ಹೆಸರು, ಅಲ್ಲೇ ಸಿಗುತ್ತೆ, ಎಂಟ್ರೆನ್ಸಲ್ಲೇ ಕಾಣುತ್ತೆ ಮೇನ್ ರೋಡಿಗೆ. ಸೊ ಅಲ್ಲಿ ನಾನು ತೊಗೊಂಡೆ ಈ ಸೀರೆನ. ಈ ಸೀರೆಗೆ ಬ್ಲೌಸು ನೀವು ನೋಡಿ ಬಂದ್ರಿ, ಆದರೂ ಇನ್ನೊಂದು ಸತಿ ವರ್ಕು ಅದು ಹೇಳಿಬಿಡ್ತೀನಿ. ವರ್ಕ್ ನೋಡಿ, ಇದು ಬ್ಯೂಟಿಫುಲ್ಲಾಗಿ ಇಲ್ಲಿ ನನಗೆ ಈ ಸೆರಗಲ್ಲಿ ಏನು ಫ್ಲವರ್ ಬಂದಿದೆ ಸಮ್ವಾಟ್ ಸಿಮಿಲರ್ ಟು that ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಸೀರೆ ಪೂರ್ತಿ ಬುಟ್ಟ ಇದೆ ಫ್ರೆಂಡ್ಸ್. ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ, ಮಷಿನ್ ಎಂಬ್ರಾಯ್ಡ್ರಿ ಅಲ್ಲ, ಹ್ಯಾಂಡ್ ಎಂಬ್ರಾಯ್ಡ್ರಿ. ಸಿಂಪಲಾಗಿ ಹ್ಯಾಂಡ್ಸಿಗೂ ಮಾಡಿಸಿದ್ದೀನಿ. ಇದೆಲ್ಲನೂ ನಂದು ಸಿಲ್ಕ್ ಕಾಟನ್ ಕ್ಲಾತ್ ತೊಗೊಂಡು ಮಾಡಿಸ್ಕೊಂಡಿರೋದು ನಾನು. ಆ್ಯಂಡ್ ಟ್ಯಾಸಲ್ಸ್ ಇದು ಫ್ರೆಂಡ್ಸ್. ಇದು ವರ್ಕ್ ಬಂದು thousand two hundred rupees extra stitching charge. Work ಮಾತ್ರನೇ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟೆ ನಾನು ಈ ವರ್ಕ್ಗೆ. ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನೆಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಸೀರೆಗೆ. Because contrast ಅಲ್ಲ, ಬ್ಲ್ಯಾಕ್ ಬಾರ್ಡ್ರ್ ಇರೋದ್ರಿಂದ ಬ್ಲ್ಯಾಕ್ ಬಾರ್ಡ್ರು ನನಗೆ ಎಕ್ಸಾಕ್ಟಾಗಿ ಶೇಡ್ ಸಿಗಲ್ಲ. Because K S I C ಮೆಟೀರಿಯಲ್ಲೇ ಹಾಗೆ ಯಾವುದು ಎಕ್ಸಾಕ್ಟ್ ಶೇಡ್ಗಳು ಸಿಗಲ್ಲ. So Ram I mean silk ಕಾಟನಲ್ಲಿ ಏನು ಶೇಡ್ ಸಿಗುತ್ತೋ ನಿಯರರ್ ಟು that ತೊಗೊಂಡು ಹೊಲ್ಸ್ಕೊಂಡಿದ್ದೀನಿ. ಅದರಲ್ಲೂ ಕ್ಯಾಮ್ರಲ್ಲಿ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಎಕ್ಸಾಕ್ಟ್ ಶೇಡ್ ಅಲ್ಲ ಇದು ಅಂದ್ಬಿಟ್ಟು. But no problem, K S I C ಸೀರೆಗೆ ಆ ಥರ ಸಿಗಲ್ಲ ಅಂತ ಎಲ್ಲರಿಗೂ ಗೊತ್ತು. ನಿಯರರ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗೇ ಕಾಣುತ್ತೆ. ಸೊ ಇದು ಇವತ್ತಿನ ವೀಡಿಯೋ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ. ಮತ್ತು ಆದಷ್ಟು ಲೈಕ್ ಮಾಡಿ, ಹೆಚ್ಚು ರೀಚ್ ಸಿಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.